ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ?
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕಪ್ಪ ನಿಮಗೇಕೆ ಕೊಡಬೇಕು ಕಪ್ಪ, ಈ ಡೈಲಾಗ್ ಕೇಳ್ತಿದ್ದ ಹಾಗೆ ತಕ್ಷಣ ನೆನಪಾಗುವಂತ ಹೆಸರು ಅಂದ್ರೆ ಬಿ.ಸರೋಜಾದೇವಿ. ಕಿತ್ತೂರು ರಾಣಿ ಚೆನ್ನಮ್ಮ ಅಂತಿದ್ದ ಹಾಗೆ ನಮಗೆ ಸರೋಜಾದೇವಿಯವರ ಮುಖವೇ ತಟ್ಟಂತ ಕಣ್ಣು ಮುಂದೆ ಬರ್ತಾ ಇತ್ತು. ಅಷ್ಟರ ಮಟ್ಟಿಗೆ ಆ ಪಾತ್ರಕ್ಕೆ ಜೀವ ತುಂಬಿದವರು, ಪರಕಾಯ ಪ್ರವೇಶವನ್ನ ಮಾಡಿದಂಥವರು. ಈ ಪಾತ್ರ ಕೇವಲ ಉದಾಹರಣೆಯಷ್ಟೇ. ಈ ರೀತಿಯಾಗಿ ಯಾವ್ಯಾವ ಪಾತ್ರಗಳನ್ನ ಮಾಡಿದ್ದಾರೋ ಎಲ್ಲಾ ಪಾತ್ರಗಳಿಗೂ ಕೂಡ ನ್ಯಾಯವನ್ನ ಒದಗಿಸಿದಂಥವರು b Saroja devi. Kannada cinema ಇಂಡಸ್ಟ್ರಿಯ ಮೊದಲ ಲೇಡಿ ಸೂಪರ್ ಸ್ಟಾರ್. ಇಂತಹ ಮೇರು ನಟಿಯನ್ನ 87ನೇ ವಯಸ್ಸಿಗೆ ಕಳ್ಕೊಂಡಿದ್ದೇವೆ. ವಯೋಸಹಜವಾದಂಥ ಕಾಯಿಲೆಯಿಂದ ಬಳಲ್ತಾ ಇದ್ರು. 87 ವಯಸ್ಸಾದಂಥ ಕಾರಣಕ್ಕಾಗಿ ಇವತ್ತು ಬೆಳಗ್ಗೆ ಮುಂಚೆ ಎಂದಿನಂತೆ ಎದ್ದಿದ್ದಾರೆ, ನ್ಯೂಸ್ ಪೇಪರ್ನ ಓದಿದ್ದಾರೆ. ಅದಾದ ಬಳಿಕ ಟಿವಿ ಆನ್ ಮಾಡ್ಕೊಂಡು ಕೂತ್ಕೊಂಡಿದ್ರಂತೆ. ಇದ್ದಕ್ಕಿದ್ದ ಹಾಗೆ ಕೆಳಗಡೆ ಕುಸಿದು ಬಿದ್ದಿದ್ದಾರೆ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಿದ್ರು. ಆದ್ರೆ ಅವರನ್ನ ಉಳಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗಿಲ್ಲ. ಕನ್ನಡ ಸಿನಿಮಾ ಇಂಡಸ್ಟ್ರಿ ಮಾತ್ರ ಅಲ್ಲ, ಕನ್ನಡ ಸೇರಿದಂತೆ ತಮಿಳು, ತೆಲುಗು, ಹಿಂದಿ ಈ ಎಲ್ಲ ಇಂಡಸ್ಟ್ರಿಯನ್ನ ಕೂಡ ಒಂದು ಕಾಲದಲ್ಲಿ ಆಳಿದಂತಹ ನಟಿ ಇವರು. Doctor Rajkumar, MGR, Shivaji Ganesan, NTR, Shammi Kapoor ಆ ಕಾಲದ ಸೂಪರ್ ಸ್ಟಾರ್ ನಟರು ಅಂತ ಏನು ಕರಿತಿದ್ವಿ, ಇವರೆಲ್ಲರ ಜೊತೆಗೂ ಕೂಡ ತೆರೆಯನ್ನ ಹಂಚಿಕೊಂಡಂಥವರು. ಕನ್ನಡದಲ್ಲಿ ಅಭಿನಯ ಸರಸ್ವತಿ ಅಂತ ಕರೆದ್ರೆ ತಮಿಳುನಾಡಿನಲ್ಲಿ ಕನ್ನಡದ ಗಿಳಿ ಅಂತ ಇವರನ್ನ ಪ್ರೀತಿಯಿಂದ ಕರಿತಾ ಇದ್ರು. ಪದ್ಮಶ್ರೀ, ಪದ್ಮಭೂಷಣ ಇಂತಹ ಗೌರವಕ್ಕೆ ಪಾತ್ರವಾದಂತಹ ನಟಿ. ಇಂತಹ ನಟಿಯನ್ನ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡಿಕೊಳ್ಳೇಬೇಕು. ಹೀಗಾಗಿ ಚುಟುಕಾಗಿ ಅವರ ಸಿನಿಮಾ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, b.ಸರೋಜಾದೇವಿ ಹುಟ್ಟಿದ್ದು 1938ರಲ್ಲಿ. ಅವರ ತಂದೆ ಪೊಲೀಸ್ ಆಫೀಸರ್ ಆಗಿದ್ರು ಮೈಸೂರು ಭಾಗದಲ್ಲಿ. ಇವರು ಮೂಲತಃ ಚನ್ನಪಟ್ಟಣದವರು. ಬಾಲ್ಯದಿಂದಲೂ ಕೂಡ ಇವರು ಎಜುಕೇಶನ್ ಅನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ರು. ಇನ್ನೊಂದು ಕಡೆಯಿಂದ ನೃತ್ಯ ಹಾಗೆ ಹಾಡಿನಲ್ಲಿ ವಿಪರೀತವಾದಂಥ ಆಸಕ್ತಿ ಇತ್ತು. ಅದರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ಇವರ ತಂದೆ ಮತ್ತೆ ತಾಯಿ ಇಬ್ಬರಿಗೂ ಕೂಡ ಸಿನಿಮಾ ಇಂಡಸ್ಟ್ರಿಯ ಕಡೆಗೆ ಒಲವಿತ್ತಂತೆ. ಈ ಕಾರಣಕ್ಕಾಗಿ ಮಗಳಿಗೆ ಈ ಸಾಂಸ್ಕೃತಿಕ ಲೋಕದ ಕಡೆಗೆ ಹೆಚ್ಚೆಚ್ಚು ಅವರು ತಳ್ತಾ ಇದ್ರು, ಅಥವಾ ಮಗಳಿಗೆ ಈ ವಿಚಾರದಲ್ಲಿ ಹೆಚ್ಚು ಪ್ರೋತ್ಸಾಹ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಒಮ್ಮೆ ಅದೇ ರೀತಿಯಾಗಿ ವೇದಿಕೆಯಲ್ಲಿ ಹಾಡುವಂತಹ ಸಂದರ್ಭದಲ್ಲಿ ನಿರ್ದೇಶಕರೊಬ್ಬರ ಕಣ್ಣಿಗೆ ಬೀಳ್ತಾರೆ. ಆ ಮೂಲಕ ಮಹಾಕವಿ ಕಾಳಿದಾಸ ಎನ್ನುವಂಥ ಸಿನಿಮಾಗೆ ಆಯ್ಕೆ ಆಗ್ತಾರೆ. ಅಲ್ಲಿಂದ b.ಸರೋಜಾದೇವಿ ಹಿಂತಿರುಗಿ ನೋಡಿದ್ದೇ ಇಲ್ಲ. ಕನ್ನಡದಲ್ಲಿ ಒಂದೊಳ್ಳೆ ಅವಕಾಶ ಸಿಕ್ತು, ಆ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಅದಾದ ನಂತರ ಅವರು ತಮಿಳು ಸಿನಿಮಾ ಇಂಡಸ್ಟ್ರಿಗೂ ಕೂಡ ಹೋಗ್ತಾರೆ. ಅಲ್ಲೂ ಕೂಡ ಸಾಲು ಸಾಲು ಸಿನಿಮಾಗಳಲ್ಲಿ ಇವರು ಅಭಿನಯಿಸ್ತಾರೆ. ಇನ್ನು ಕನ್ನಡ ಸಿನಿಮಾ ಅಂತಿದ್ದ ಹಾಗೆ ಎಲ್ಲ ನಟರ ಜೊತೆಗೂ ಕೂಡ ಪಾತ್ರವನ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅದ್ಭುತವಾದಂಥ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಅಭಿನಯಿಸಿದಂಥ ಒಂದಷ್ಟು ಸಿನಿಮಾಗಳೆಲ್ಲವೂ ಕೂಡ ತಟ್ಟಂತ ನಮ್ಮ ಕಣ್ಮುಂದೆ ಬರೋದಿಕ್ಕೆ ಶುರುವಾಗುತ್ತೆ. ಒಂದಷ್ಟು ಸಿನಿಮಾಗಳನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋದಾದ್ರೆ ಮಲ್ಲಮ್ಮನ ಪವಾಡ, ನ್ಯಾಯವೇ ದೇವರು, ಶ್ರೀನಿವಾಸ ಕಲ್ಯಾಣ, ಬಬ್ರು ವಾಹನ, ಭಾಗ್ಯವಂತರು, ಇಂತಹ ಸಿನಿಮಾಗಳನ್ನ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಅದರ ಆಚೆಗೆ ತಂದೆ ಮಕ್ಕಳು, ಪಾಪ ಪುಣ್ಯ, ಅದೇ ರೀತಿಯಾಗಿ ಕಥಾ ಸಂಗಮ, ಶ್ರೀ ರೇಣುಕಾದೇವಿ ಮಹಾತ್ಮೆ, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಇವರು ಅಭಿನಯಿಸಿದ್ದಾರೆ. ಒಟ್ಟಾರೆಯಾಗಿ 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ನಟಿ ಬಿ.ಸರೋಜಾದೇವಿ. ಅದರಲ್ಲಿ 150ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿಯೇ ಕಾಣಿಸಿಕೊಂಡಿದ್ದಾರೆ b Saroja devi. ಸುದೀರ್ಘ ಅವಧಿಯವರೆಗೆ ಒಂದು 20ರಿಂದ 30 ವರ್ಷಗಳ ಕಾಲ ಇಡೀ ಸಿನಿಮಾ ಇಂಡಸ್ಟ್ರಿಯನ್ನು ಆಳದಂಥವರು. ಕೇವಲ ಕನ್ನಡ ಮಾತ್ರ ಅಲ್ಲ, ಕನ್ನಡದ ಜೊತೆಗೆ ನಾನು ಆಗಲೇ ಹೇಳಿದ ಹಾಗೆ ಪಕ್ಕದ ಸಿನಿಮಾ ಇಂಡಸ್ಟ್ರಿಗಳು ಯಾವ್ದ್ಯಾವ್ದಿತ್ತು ಆ ಎಲ್ಲ ಸಿನಿಮಾ ಇಂಡಸ್ಟ್ರಿಯನ್ನು ಕೂಡ ಆಳದಂಥವರು, ಯಶಸ್ಸಿನ ಉತ್ತುಂಗಕ್ಕೆ ಹೋದಂಥವರು, ಆ ಕಾಲದಲ್ಲೇ ಬೇಕಾದಷ್ಟು ಹಣವನ್ನು ದುಡಿಮೆ ಮಾಡಿದಂಥವರು. ಯಶಸ್ಸು ಅಂತ ಏನು ಕರಿತೀವಿ ಆ ನಿಜವಾದಂಥ ಯಶಸ್ಸನ್ನು ಅನುಭವಿಸಿದಂಥ ನಟಿ ಅಂದರೆ b Saroja devi. ನೋಡೋದಿಕ್ಕೂ ಕೂಡ ಬಹಳ ಚೆನ್ನಾಗಿದ್ರು, ಅಭಿನಯವೂ ಕೂಡ ಬಹಳ ಅದ್ಭುತವಾಗಿತ್ತು. ಹಾಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇವ್ರ ಬಗ್ಗೆ ಯಾವುದೇ ಬ್ಲ್ಯಾಕ್ ಮಾರ್ಕ್ ಇರಲಿಲ್ಲ, ಅಥವಾ ಇವರ ಬಗ್ಗೆ ಕುಹಕದ ಮಾತುಗಳು ಇರಲಿಲ್ಲ, ಅಹಂಕಾರ ಎನ್ನುವಂಥ ಮಾತುಗಳು ಇರಲಿಲ್ಲ. ಈ ಕಾರಣಕ್ಕಾಗಿ ಇಂಡಸ್ಟ್ರಿಯನ್ನೇ ಆಳೋದಿಕ್ಕೆ ಬಿ ಸರೋಜಾ ದೇವಿಗೆ ಕಾರಣ ಆಯಿತು. ಯಾಕೆ ಎಲ್ಲ ವಿಚಾರವನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ ಅಂದ್ರೆ, ಈಗಿನ ಜನರೇಷನ್ ಅವರಿಗೆ ಬಿ ಸರೋಜಾ ದೇವಿಯವರು ಆಗ ಇಂಡಸ್ಟ್ರಿಯನ್ನು ಹೇಗೆ ಆಳಿದ್ರು ಎನ್ನುವಂಥ ವಿಚಾರ ಗೊತ್ತಿರ್ಲಿಕ್ಕಿಲ್ಲ. ಆ ಕಾರಣಕ್ಕಾಗಿ ಇದರ ನಡುವೆ ಅವರ ಬದುಕಿನಲ್ಲೂ ಕೂಡ ಒಂದಷ್ಟು ಏಳು ಬೀಳು ಎಲ್ಲವೂ ಕೂಡ ಆಗಿದೆ. b Sarojadevi ಮದುವೆ ವಯಸ್ಸಿಗೆ ಬಂದಂಥ ಸಂದರ್ಭದಲ್ಲಿ ಎಸ್.ಎಂ. ಕೃಷ್ಣ ಜೊತೆಗೂ ಕೂಡ ಮದುವೆ ಮಾತುಕತೆ ಎಲ್ಲವೂ ಕೂಡ ಒಂದು ಹಂತಕ್ಕೆ ನಡೆದಿತ್ತಂತೆ. ಆದರೆ ಎಸ್.ಎಂ. ಕೃಷ್ಣ ಮನೆಯಲ್ಲೂ ಕೂಡ ನಟಿ ಬೇಡ ಎನ್ನುವಂಥ ಮಾತು, ಇವ್ರ ಮನೆಯಲ್ಲಿ ರಾಜಕಾರಣಿ ಬೇಡ ಎನ್ನುವಂಥ ಮಾತು, ಆ ಕಾರಣಕ್ಕಾಗಿ ಆ ಮದುವೆ ಆಗಲಿಲ್ಲ. ಅದಾದ ನಂತರ 1967ರಲ್ಲಿ ಇಂಜಿನಿಯರ್ ಆಗಿದ್ದಂಥ ಹರ್ಷ ಅವರನ್ನ ಅದ್ಧೂರಿಯಾಗಿ ಮದುವೆ ಆಗ್ತಾರೆ. ಗಂಡ ಹೆಂಡತಿ ಮಕ್ಕಳು, ಬಹಳ ಅದ್ಭುತವಾಗಿದ್ದಂಥ ಸಂಸಾರ. ಮದುವೆ ಆದ ಬಳಿಕವೂ ಕೂಡ ಇಂಡಸ್ಟ್ರಿಯಲ್ಲಿ ಆಕ್ಟಿವ್ ಆಗಿದ್ರು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಹೀಗಿರುವಾಗಲೇ ಅವರ ಬದುಕಿನಲ್ಲೂ ಕೂಡ ಒಂದು ದುರಂತ ಸಂಭವಿಸುತ್ತೆ. 1987ರಲ್ಲಿ ಅವರ ಗಂಡ ಹೃದಯಾಘಾತದಿಂದ ಸಾವನ್ನಪ್ತಾರೆ. ಮದುವೆ ಆಗಿ ಹೆಚ್ಚು ಕಡಿಮೆ ಒಂದು 20 ವರ್ಷ ಆಗಿತ್ತು ಅಷ್ಟೇ. ಅಷ್ಟರ ಒಳಗಾಗಿ ಅವರು ಗಂಡನನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗುತ್ತೆ. ಗಂಡ ಸಾವನ್ನಪ್ಪಿದ ನಂತರ ಅವ್ರು ಯಾವ್ಯಾವ ಸಿನಿಮಾಗಳನ್ನು ಒಪ್ಕೊಂಡಿದ್ರು ಆ ಸಿನಿಮಾಗಳನ್ನು ಮಾತ್ರ ಮುಗಿಸ್ಕೊಡ್ತಾರೆ. ಅದಾದ ನಂತರ ಅವರು ಸಿನಿಮಾ ಕಡೆಗೆ ಮುಖ ಹಾಕೋದಿಲ್ಲ. ಹೆಚ್ಚು ಕಡಿಮೆ 5 ವರ್ಷಗಳ ಕಾಲ ಬ್ರೇಕ್ ತೆಗೆದುಕೊಳ್ತಾರೆ. ಬ್ರೇಕ್ನಿಂದ ವಾಪಸ್ ಬಂದ ಬಳಿಕ ಮತ್ತೆ ಕೆಲವು ಸಿನಿಮಾಗಳಲ್ಲಿ ಅಭಿನಯಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹೀರೋಯಿನ್ ಆಗಿದ್ರು, ಅದಾದ ಬಳಿಕ ಸಪೋರ್ಟಿಂಗ್ ರೋಲ್ಗಳಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ಅಂತಿಮವಾಗಿ ನಟ ಸಾರ್ವಭೌಮ ಪುನೀತ್ ರಾಜ್ಕುಮಾರ್ ಅವರ ಜೊತೆಗಿನ ಸಿನಿಮಾ ಅದೇ Saroja ದೇವಿಯವರ ಕೊನೆಯ ಸಿನಿಮಾ. ಅದರ ಆಚೆಗೆ ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಕ್ಟಿವ್ ಆಗಿ ಇರಲಿಲ್ಲ. ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ಈ ರೀತಿಯಾಗಿ ಇಂಡಸ್ಟ್ರಿಗೆ ಬಹಳ ದೊಡ್ಡ ಮಟ್ಟಿಗೆ ಕೊಡುಗೆಯನ್ನು ಕೊಟ್ಟಂಥವರು b Saroja devi. ಇಂತಹ ನಟಿಯನ್ನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. ಇಂಡಸ್ಟ್ರಿಗೆ ಲಾಸ್ ಎನ್ನುವಂಥ ಮಾತನ್ನು ಹೇಳ್ತೀವಲ್ಲ, ಇದು ಕೇವಲ ಮಾತಿಗೆ ಸೀಮಿತ ಅಲ್ಲ. ನಿಜವಾಗ್ಲೂ ಇದು ಇಂಡಸ್ಟ್ರಿಗೆ ಅತಿ ದೊಡ್ಡ ಲಾಸ್ ಅನ್ನೋದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇನ್ನು ಸಾವನ್ನಪ್ಪಿದ ನಂತರ ನೇತ್ರದಾನವನ್ನು ಕೂಡ ಮಾಡಲಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಹಾದಿಯನ್ನ ಬಿ ಸರೋಜಾ ದೇವಿಯವರು ಕೂಡ ಈ ವಿಚಾರದಲ್ಲಿ ಹಿಡಿದಿದ್ದಾರೆ. ಒಂದು ವೇಳೆ b Saroja devi ಅಂತಿದ್ದ ಹಾಗೆ ನಿಮ್ಗೇನು ನೆನಪಾಗುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.